ಹಾಯ್ ಹೆಲೋ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಸಂಹಿತಾ ಉಪಾಧ್ಯಾಯ. ಎಲ್ಲರೂ ಕ್ಷೇಮವಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ ಎಂದು ಭಾವಿಸ್ತೇನೆ ವೀಕ್ಷಕರೇ. ಹಾಗಿದ್ರೆ ಸ್ನೇಹಿತರೆ, ಇವತ್ತಿನೊಂದು ವಿಡಿಯೋ ಅಂದ್ರೆ ಅದು ಖಂಡಿತವಾಗ್ಲೂ gruhalakshmi ಬಗ್ಗೆ. ಯಾಕಪ್ಪ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಆ ಇಪ್ಪತ್ತೆರಡನೇ ಕಂತಿನ ಹಣ ತುಂಬಾ ತುಂಬಾ ಮಹಿಳೆಯರಿಗೆ ಅಂದ್ರೆ ಸೆವೆಂಟಿ ಪರ್ಸೆಂಟ್ ಮಹಿಳೆಯರಿಗೆ ಬಂದಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಆ, ಇಲ್ಲಿ ಯಾಕೆ ಡಿಲೇ ಆಗ್ತಿದೆ ಅಂತ ಹೇಳಿದ್ರೆ ಅದಕ್ಕೊಂದು ದಿಟ್ಟವಾದ ಕಾರಣವಿದೆ. ಅದೇನಪ್ಪ ಅಂತ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಮಾತಾಡ್ತೇನೆ. ಸೊ ನೀವು ಅದನ್ನ ಮಾಡಿಸ್ಕೊಂಡಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಿಮಗೆ ಇನ್ನು ಮುಂದೆ gruhalakshmi ಬರೋದಿಲ್ಲ, ಓಕೆನಾ? ಸೊ ಅದರ ಬಗ್ಗೆ ಕಂಪ್ಲೀಟ್ ಆಗಿ ಮಾತಾಡ್ತೇನೆ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಹಾಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ ಅಂತ ಹೇಳ್ತಾ ಇವತ್ತಿನೊಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ನಿಮ್ಗೆಲ್ರಿಗೂ ಗೊತ್ತೇ ಇದೆ, ಈಗಾಗಲೇ ಜಾತಿ ಗಣತಿಯನ್ನ ತಗೊಳ್ತಾ ಇದ್ದಾರೆ ಅಲ್ವಾ? ಸೊ ಜನಗಣತಿ ಏನಿದೆ ಇದರ ಬಗ್ಗೆ ತಗೊಳ್ತಾ ಇದ್ದಾರೆ, ಆ ಸಮೀಕ್ಷೆನ ಮಾಡ್ತಾ ಇದ್ದಾರೆ. ಸೊ ಇದರಿಂದ ತುಂಬಾ ತುಂಬಾ ಒಂದು ಟೀಚರ್ಸ್ ಏನಿದ್ದಾರೆ ಅವರು ತುಂಬಾ ಮನೆಗೆ ಬಂದು ನಿಮ್ಮ ನಿಮ್ಮ ಮನೆಗಳಿಗೆ ಬಂದು ನಿಮ್ಮ ಒಂದು ಜಾತಿ ಗಣತಿಯನ್ನ ಪಡಿತಾ ಇದ್ದಾರೆ. ಬಟ್ ಆದರೂ ಕೂಡ ತುಂಬಾ ತುಂಬಾ ಜನರು ಈ ಒಂದು ಜಾತಿ ಗಣತಿಯನ್ನ ಮಾಡಿಸದೇ ಇರುವುದು ಕಂಡು ಬಂದಿದೆ. ಸೊ ಇದೊಂದು ಲೋಪದೋಷವಾಗಿರುವುದರಿಂದ ಸರ್ಕಾರ ಈ ಒಂದು gruhalakshmi ಹಣವನ್ನ ಸ್ವಲ್ಪ ಪೆಂಡಿಂಗ್ ಅಲ್ಲಿ ಇಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಯಾಕಪ್ಪ ಅಂತ ಹೇಳಿದ್ರೆ ಯಾರೆಲ್ಲ ಈ ಒಂದು ಸಮೀಕ್ಷೆಗೆ ಒಂದು ಸಹಕಾರ ನೀಡ್ತಾ ಇಲ್ವೋ ಅವರಿಗೆ ಖಂಡಿತವಾಗ್ಲೂ gruhalakshmi ಇನ್ನು ಮುಂದೆ ಬರೋದಿಲ್ಲ. Because ಯಾಕಪ್ಪ ಅಂತ ಹೇಳಿದ್ರೆ ಈ ಒಂದು ಸಮೀಕ್ಷೆಯಲ್ಲಿ ನಿಮ್ಮ ಒಂದು ಟ್ಯಾಕ್ಸ್ ಎಷ್ಟು ಕಟ್ತೀರಾ, ಆದಾಯ ಎಷ್ಟಿದೆ ಅದ್ರ ಬಗ್ಗೆ ಕರೆಕ್ಟಾಗಿ ಸರ್ಕಾರಕ್ಕೆ ಗೊತ್ತಾಗುತ್ತೆ. ಸೊ ಇದರಿಂದ ಈ ನೀವು ಟ್ಯಾಕ್ಸ್ ಪೇಯರ್ಸ್ ಖಂಡಿತವಾಗ್ಲೂ ಆಗಿದ್ರೆ ನಿಮಗೆ ಈ ಒಂದು gruhalakshmi ಇನ್ನು ಮುಂದೆ ಬರೋದಿಲ್ಲ ಅಂತ ನಾನು ಅವತ್ತೇ ವಿಡಿಯೋದಲ್ಲಿ ಹೇಳಿದ್ದೆ. ಸೊ ಯಾಕಂತ ಹೇಳಿದ್ರೆ ಖಂಡಿತವಾಗ್ಲೂ ನೀವು ಈ ಒಂದು ಟ್ಯಾಕ್ಸ್ ಪೇಯರ್ ಆಗಿದ್ರೆ ಎರಡು ಲಕ್ಷ ಮಹಿಳೆಯರನ್ನ ತೆಗೆದಾಕಿದ್ದಾರೆ. ಸೊ ಅವರು ಟ್ಯಾಕ್ಸ್ ಪೇಯರ್, ಅವರು ಇಂಡಿಪೆಂಡೆಂಟ್ ವುಮೆನ್ ಆಗಿದ್ದರಿಂದ ಅವರನ್ನು ತೆಗೆದು ಹಾಕುವ ಒಂದು ನಿಟ್ಟಿನಲ್ಲಿ ಸರ್ಕಾರ ಅವತ್ತೇ ಒಂದು ಸಮೀಕ್ಷೆಯನ್ನ ಮಾಡಿದ್ರು. ಸೊ ಇದೀಗ ಈ ಒಂದು ಜಾತಿ ಗಣತಿಯನ್ನ ನೀವು ಮಾಡಿಸದಿದ್ರೆ, ನೀವು ಈ ಒಂದು ಜಾತಿ ಗಣತಿಯಲ್ಲಿ ನೀವು ಒಬ್ರು ಆಗದಿದ್ರೆ ಖಂಡಿತವಾಗ್ಲೂ ನಿಮ್ಗೆ ಇನ್ನು ಮುಂದೆ gruhalakshmi ಬರೋದಿಲ್ಲ. ಸೊ ತುಂಬಾ ಜನ ಇದರಿಂದ ಹಿಂದೆ ಹೋಗ್ತಾ ಇದ್ದಾರೆ. ಸೊ ಬೇಡ, ನಾವು ಮಾಡಿಸೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಇನ್ನೂ ತುಂಬಾ ತುಂಬಾ ಒಂದು ತರ್ಟಿ ಪರ್ಸೆಂಟ್ ಜನರು ಇದರಿಂದ ಹಿಂದೆ ಇದ್ದಾರೆ, ಇನ್ನೂ ಮಾಡಿಸ್ಲಿಲ್ಲ. ಸೊ ಮನೆಗೆ ಬಂದು ತುಂಬಾ ಸಲ ಟೀಚರ್ಸ್ ಆಗಿರ್ಲಿ ಕೇಳ್ಕೊಂಡಿದ್ರು. ಸೊ ಇದರಿಂದ ತುಂಬಾ ತುಂಬಾ ಅವ್ರಿಗೂ ಕಷ್ಟ, ನಿಮ್ಗೂ ಕಷ್ಟ ಅಲ್ವಾ? ಸೊ ಬೇಗನೆ ಅದನ್ನ ಮಾಡಿಸ್ಬೋದಿತ್ತು. ಆದ್ರೂ ಕೂಡ ತುಂಬಾ ಜನರು ಈ ಒಂದು ಸಮೀಕ್ಷೆನ ಮಾಡಿಸ್ಲಿಲ್ಲ. ಈಗಾಗಲೇ ಈ ಒಂದು ಸಮೀಕ್ಷೆನ ನಿಲ್ಲಿಸಲಾಗಿತ್ತು. ಈ ಒಂದು ದೀಪಾವಳಿ ಹಬ್ಬಕ್ಕೆ ಆ ಅವ್ರಿಗೆ ಕೂಡ ಲೀವ್ ಬೇಕಲ್ವಾ? ಸೊ ಅವ್ರಿಗೂ ಕೂಡ ಹಬ್ಬವನ್ನು ಆಚರಿಸಬೇಕು, ಹಾಗಾಗಿ ಅವ್ರಿಗೆ ಲೀವ್ ಅನ್ನ ಕೊಟ್ಟಿದ್ದಾರೆ. ಸೊ ಹತ್ತೊಂಬತ್ತಕ್ಕೆ ಈ ಒಂದು ಸಮೀಕ್ಷೆ ಮುಗಿಬೇಕಿತ್ತು. ಸೊ ಆದ್ರೂ ಕೂಡ ಜನರು ಕೂಡ ಸಹಕಾರ ನೀಡದಿರುವುದರಿಂದ ಈ ಒಂದು ಸಮೀಕ್ಷೆ ಮುಂದೂಡಿದೆ. ಸೊ ಹಾಗಾಗಿ ಮೂವತ್ತೊಂದರವರೆಗೂ ಈ ಒಂದು ಗಣತಿ ಆಗ್ಲಿದೆ. ಸೊ ಇನ್ನೂ ಕೂಡ ಯಾರೆಲ್ಲ ಕೊಡ್ಲಿಲ್ವೋ ಖಂಡಿತವಾಗ್ಲೂ ನಿಮ್ಮ ಒಂದು ಸಮೀಕ್ಷೆನ ಕೊಡಿ. ನಿಮ್ಮ ಇನ್ನು ನಿಮ್ಮ ಮನೆಗೆ ಬರಲಿಲ್ಲ ಅವರು ಅಂತ ಹೇಳಿದ್ರೆ ನಿಮ್ಮ ಪಟ್ಟಣ ಪಂಚಾಯತಿಯಲ್ಲಿ ಶಿಕ್ಷಕರು ಕುಳಿತಿರ್ತಾರೆ. ಸೊ ಅವ್ರ ಹತ್ರ ಹೋಗಿ ನಿಮಗೆ ಮಾಡಿಸ್ಕೋಬಹುದು, ಓಕೆನಾ? ಸೊ ನಿಮ್ಮ ಜಾತಿ ಏನು, ನಿಮ್ಮ ತಂದೆ ತಾಯಿಯ ಕೆಲಸವೇನು, ಹಾಗೆ ಆದಾಯ ಎಷ್ಟಿದೆ, ಸೊ ಎಷ್ಟು ಜನರಿದ್ದಾರೆ ಮನೇಲಿ, ಎಲ್ಲವನ್ನು ಕೂಡ ಕೇಳ್ತಾರೆ. ಸೊ ಇದ್ರೆಲ್ಲರೂ ಎಲ್ಲದರ ಬಗ್ಗೆ ಖಂಡಿತವಾಗಿಯೂ ನಿಮ್ಮ ಒಂದು ಕರೆಕ್ಟ್ ಆದ ಮಾಹಿತಿಯನ್ನು ನೀಡಿ ಅಂತ ಹೇಳ್ತೇನೆ, ಓಕೆನಾ? ಸೊ ಇದರಲ್ಲಿ ಯಾವುದೇ ಲೋಪದೋಷನ ಮಾಡ್ಕೋಬೇಡಿ, ಖಂಡಿತವಾಗ್ಲೂ ನಿಮ್ಮ ರೇಷನ್ ಕಾರ್ಡಲ್ಲೂ ಅದು ತಿಳಿದು ಬರುತ್ತೆ. ಸೊ ಹಾಗಾಗಿ ಎಲ್ಲ ಸಮೀಕ್ಷೆಯಲ್ಲೂ ಕೂಡ ನಿಮ್ಮ ಒಂದು ಕರೆಕ್ಟ್ ಆದ ಒಂದು ನೇರವಾಗಿರುವಂತಹ ಒಂದು ಉತ್ತರವನ್ನು ನೀಡಿ ಅಂತ ಹೇಳ್ತೇವೆ, ಓಕೆನಾ? ಸೊ ತುಂಬಾ ಜನರಿಗೆ ಈ ಒಂದು gruhalakshmi ಬಂದಿಲ್ಲ ಅಂತ ಯಾಕಪ್ಪ ಅಂತ ಹೇಳಿದ್ರೆ ಈ ಒಂದು ಜಾತಿ ಗಣತಿಯಲ್ಲಿ ಪೆಂಡಿಂಗ್ ಆಗ್ತಾ ಇದೆ. ಸೊ ಬೇಗನೆ ಹೋಗಿ ಮಾಡಿಸ್ಕೊಳ್ಳಿ ಅಂತ ಹೇಳ್ತೇನೆ, ಓಕೆನಾ? ಸೊ ಅಕ್ಟೋಬರ್ ಹತ್ತೊಂಬತ್ತಕ್ಕೆ ಈ ಒಂದು ಗಣತಿ ಮುಕ್ತಾಯಗೊಳ್ಬೇಕಿತ್ತು, ಬಟ್ ಕಾರಣಾಂತರಗಳಿಂದ ಇದು ಮುಂದೂಡಲಾಗಿದೆ. ಸೊ ಅಕ್ಟೋಬರ್ ಮೂವತ್ತೊಂದರವರೆಗೂ ಈ ಒಂದು ಜಾತಿ ಗಣತಿ ನಡೆಯುತ್ತೆ. ಸೊ ಹಾಗಾಗಿ ನೀವೆಲ್ಲರೂ ಕೂಡ ಸಹಕರಿಸಬೇಕು. ಹಾಗೆ ನಿಮಗೆ gruhalakshmi ಹಣ ಇನ್ನು ಮುಂದೆ ಬೇಕು ಅಂತ ಹೇಳಿದ್ರು ಕೂಡ ನೀವು ಖಂಡಿತವಾಗ್ಲೂ ಇದೊಂದನ್ನು ಮಾಡಿಸ್ಕೋಬೇಕಾಗತ್ತೆ. ಸೊ ಇಪ್ಪತ್ತೆರಡನೇ ಕಂತಿನ ಹಣ ಯಾರಿಗೆಲ್ಲ ಬರಲಿಲ್ವೋ ಖಂಡಿತವಾಗ್ಲೂ ಇದೊಂದು ಕೂಡ ಇದು ಕೂಡ ಒಂದು ರೀಸನ್, ಓಕೆನಾ? ಸೊ ಹಾಗಾಗಿ ಬೇಗ ಬೇಗನೆ ಮಾಡಿಸ್ಕೊಳ್ಳಿ, ಬೇಗ ಬೇಗನೆ ಈ ಒಂದು ಜಾತಿ ಗಣತಿಗೆ ಸಹಕಾರ ನೀಡಿ, ಹಾಗೆ gruhalakshmi ಹಣವನ್ನು ಕೂಡ ಪಡ್ಕೊಳ್ಳಿ. ಇನ್ನು ಇಪ್ಪತ್ತ್ಮೂರನೇ ಕಂತಿನ ಹಣ ಇದನ್ನೆಲ್ಲ ಮಾಡಿನೇ ಕೊಡ್ತಾರೆ, ಅದು ಬಿಟ್ಟು ಬೇಗನೆ ನಿಮಗೆ ಇಪ್ಪತ್ತ್ಮೂರನೇ ಕಂತಿನ ಹಣ ರಿಲೀಸ್ ಆಗೋದಿಲ್ಲ, ಓಕೆನಾ? ಸೊ ಹಾಗಾಗಿ ಬೇಗ ಬೇಗನೆ ಈ ಒಂದು ಸಮೀಕ್ಷೆನ ಮಾಡಿಸ್ಕೊಳ್ಳಿ. ನೀವು ಜನರಾಗಿರೋದ್ರಿಂದ ನೀವು ಕೂಡ ಅವರಷ್ಟು ಕಷ್ಟಪಡ್ತಾ ಇದ್ದಾರೆ, ಶಿಕ್ಷಕರು ನಿಮ್ಮ ಮನೆ ಮನೆಗಳಿಗೆ ಬಂದು ಈ ಒಂದು ಸಮೀಕ್ಷೆನ ಪಡ್ಕೋತಾ ಇದ್ದಾರೆ. ಹಾಗಾಗಿ ಸ್ವಲ್ಪ ಕೂಡ ನೀವು ಸಹಕರಿಸಬೇಕಲ್ವಾ? ಸೊ ಯಾಕಪ್ಪ ಅಂತ ಹೇಳಿದ್ರೆ ಅವ್ರಿಗೂ ಕಷ್ಟ ಆಗುತ್ತೆ, ಅವ್ರಿಗೂ ಲೀವ್ ಇಲ್ಲ, ಸಂಡೇಸ್ ಕೂಡ ಲೀವ್ ಇಲ್ಲ, ಹಾಗಾಗಿ ಬೇಗ ಬೇಗನೆ ಮಾಡ್ಕೋಬೇಕಾಗತ್ತೆ, ಓಕೆನಾ? ಸೊ ಸ್ವಲ್ಪ ಅವ್ರಿಗೂ ಸಹಕಾರ ನೀಡಿದ್ರೆ ನಿಮಗೂ ಕೂಡ ಖುಷಿ ಆಗುತ್ತೆ, ಅವ್ರಿಗೂ ಕೂಡ ಖುಷಿ ಆಗುತ್ತೆ ಅಲ್ವಾ? ಸೊ ರೂಢಾಗಿ ಅವ್ರ ಜೊತೆ ಬಿಹೇವ್ ಮಾಡದೆ ಅವ್ರು ಏನಿದೆ ಅದನ್ನ ಏನೊಂದು ನಿಮ್ಮ ಡೀಟೇಲ್ಸ್ ಕೇಳ್ತಾರೋ ಅದ್ರ ಬಗ್ಗೆ ಕರೆಕ್ಟ್ ಆಗದ ಮಾಹಿತಿಯನ್ನು ನೀಡಿ ಅಂತ ಹೇಳ್ತೇನೆ, ಓಕೆನಾ? ಸೊ ಹಾಗಿದ್ರೆ ನಿಮಗೆ ಬೇಗನೆ gruhalakshmi ಹಣ ಕೂಡ ಬರುತ್ತೆ. ಸೊ ಬೇಗನೆ ಇದನ್ನೆಲ್ಲವನ್ನು ಸರ್ಕಾರ ಹೇಗಾದರೂ ನೀವೇನೇ ಲೋಪದೋಷವನ್ನು ಮಾಡಿದ್ರು ಕೂಡ ಕಂಡುಹಿಡಿತಾರೆ, ಹಾಗಾಗಿ ಕರೆಕ್ಟ್ ಆದ ಮಾಹಿತಿಯನ್ನು ನೀಡಿ ಅಂತ ಹೇಳ್ತೇನೆ, ಓಕೆನಾ? ಸೊ ಎಲ್ಲ ಮಹಿಳೆಯರಿಗೂ ಬೇಗನೆ ಇಪ್ಪತ್ತೆರಡನೇ ಕಂತಿನ ಹಣ ಜಮೆ ಆಗಲಿ, ಹಾಗೆ ಇಪ್ಪತ್ತ್ಮೂರನೇ ಕಂತಿನ ಹಣ ರಿಲೀಸ್ ಆಗಲಿಕ್ಕೆ ರೆಡಿ ಆಗಿದೆ, ಓಕೆನಾ? ಸೊ ಇದ್ರ ಬಗ್ಗೆ ಏನು ಅನಿಸ್ತಿದೆ ಅದ್ರ ಬಗ್ಗೆ ಕೂಡ ನಿಮಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನೊಂದು ವಿಡಿಯೋನ ಸ್ಟಾಪ್ ಮಾಡ್ತೀನಿ. Until then, see you, me doctor Samhita Upadhyaya. ಧನ್ಯವಾದಗಳು, thank you.